ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕನಸುಗಳು ಗುಟ್ಟಾಗಿದ್ದರೇನೆ ಚೆನ್ನ. ಯಾಕಂದರೆ ಕೆಲವೊಂದು ಕನಸುಗಳನ್ನು ಹೇಳುವುದರಿಂದ ಅದರ ಫಲ ಕಡಿಮೆಯಾಗುತ್ತೆ. ಹಾಗಾದರೆ ಬನ್ನಿ, ಯಾವೆಲ್ಲ ಕನಸುಗಳನ್ನು ನಾವು ಗುಟ್ಟಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಒಂದೊಂದು ಕನಸಿಗೂ ಒಂದೊಂದು ಕಾರಣ ಇರುತ್ತೆ ಅಂತ ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕೆಲವೊಂದು ಕನಸುಗಳು ನಮಗೆ ಶ್ರೀಮಂತಿಕೆ, ಅದೃಷ್ಟವನ್ನು ಸೂಚಿಸುತ್ತೆ. ಆದರೆ ಆ ಕನಸುಗಳು ಯಾರಿಗೂ ಹೇಳಬಾರ್ದು. ಯಾವ ಕನಸು ಬಿದ್ದರೆ ಅದೃಷ್ಟ ಮತ್ತು ಶ್ರೀಮಂತಿಕೆ ಬರುತ್ತೆ ಮತ್ತು ಯಾವ ಕನಸನ್ನು ನಾವು ರಹಸ್ಯವಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ಒಂದೊಂದಾಗಿ ತಿಳಿಯೋಣ. ಸಾಮಾನ್ಯವಾಗಿ ನಮಗೆ ಕನಸು ಬಿದ್ದಾಗ ನಾವು ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇವೆ. ಕೆಲವೊಮ್ಮೆ ನಾವೇನಾದರೂ ಭಯದಿಂದ, ಅಂದರೆ ಆತಂಕದಿಂದ ಹೇಳಿಕೊಂಡ್ರೆ, ಇನ್ನು ಕೆಲವೊಮ್ಮೆ ಸಂತೋಷದಿಂದ ನನಗೆ ಈ ರೀತಿ ಕನಸು ಬಿತ್ತು ಅಂತ ಹೇಳ್ಕೊಳ್ತೇವೆ. ಆದರೆ ಇಲ್ಲಿ ನಾವು ಹೇಳುತ್ತಿರುವ ಕನಸುಗಳ ಬಗ್ಗೆ ನೀವು ಯಾರಿಗೂ ಕೂಡ ಹೇಳಬಾರ್ದು. ಹಾಗೆ ಹೇಳುವುದರಿಂದ ಅದರ ಫಲ ಕಡಿಮೆ ಆಗುತ್ತೆ ಅನ್ನುವಂಥದ್ದು ನಂಬಿಕೆ. ಮೊದಲನೇದಾಗಿ ಕನಸಲ್ಲಿ ದೇವರು. ಕನಸಲ್ಲಿ ನೀವು ದೇವರನ್ನು ನೋಡಿದಾಗ ಅಂತಹ ಕನಸುಗಳ ಬಗ್ಗೆ ಯಾರ ಬಳಿಯೂ ಹೇಳಬಾರದು. ಈ ಕನಸನ್ನು ನೀವು ರಹಸ್ಯವಾಗಿ ಇಟ್ಟುಕೊಂಡಿರಬೇಕು. ಇಂತಹ ಕನಸುಗಳನ್ನು ನೀವು ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳುವುದರಿಂದ ಅದು ನಿಮಗೆ ಯಾವುದೇ ಫಲವನ್ನು ನೀಡದೆ ಹೋಗಬಹುದು. ಯಾವ ವ್ಯಕ್ತಿಯ ಮನಸ್ಸು ನಿಷ್ಕಲ್ಮಶವಾಗಿರುತ್ತದೆಯೋ, ಯಾರೂ ದೇವರಿಗೆ ಹೆಚ್ಚು ಪ್ರಿಯವಾಗಿರುತ್ತಾರೋ ಅಂಥವರ ಕನಸಲ್ಲಿ ಮಾತ್ರ ದೇವನು ಕಾಣಿಸಿಕೊಳ್ಳಲು ಸಾಧ್ಯ. ಎಲ್ಲರಿಗೂ ದೇವರ ಕನಸು ಬೀಳಲು ಸಾಧ್ಯವಿಲ್ಲ. ಈ ಕನಸು ಆದಷ್ಟು ಬೇಗ ಶ್ರೀಮಂತರಾಗುವುದನ್ನು ಕೂಡ ಸೂಚಿಸುತ್ತೆ. ಎರಡನೆಯದಾಗಿ ಕನಸಲ್ಲಿ ತೀರ್ಥಸ್ಥಳ. ಯಾವುದಾದ್ರೂ ವ್ಯಕ್ತಿ ತನ್ನ ಕನಸಲ್ಲಿ ತೀರ್ಥಸ್ಥಳಗಳನ್ನು ನೋಡಿದರೆ ಅದು ಆತನ ಮನಸ್ಸಿಗೆ ಸಂತೋಷವನ್ನು ನೀಡುತ್ತೆ. ಅದೇ ಖುಷಿಯಲ್ಲಿ ಅವರು ತಮ್ಮ ಕನಸಿನ ವಿಚಾರವನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಾರೆ. ಈ ತಪ್ಪನ್ನು ಎಂದಿಗೂ ಕೂಡ ಮಾಡಲು ಹೋಗಬಾರ್ದು. ಯಾವ ವ್ಯಕ್ತಿಯಲ್ಲಿ ಸಕಾರಾತ್ಮಕ ಶಕ್ತಿಗಳು, ಸಕಾರಾತ್ಮಕ ಆಲೋಚನೆಗಳು ತುಂಬಿಕೊಂಡಿರುತ್ತದೆಯೋ ಆಗ ಮಾತ್ರ ತೀರ್ಥಸ್ಥಳಗಳು ಕನಸಲ್ಲಿ ಕಾಣಿಸಿಕೊಳ್ಳುತ್ತೆ. ನಿಮ್ಮ ಮನಸ್ಸಿನಲ್ಲಿ ಆಸೆಗಳು ಶೀಘ್ರದಲ್ಲೇ ಈಡೇರುವುದು ಎಂಬುದನ್ನು ಈ ಕನಸು ಸೂಚಿಸುತ್ತೆ. ಮೂರನೆಯದಾಗಿ ಹಸಿರು ತೋಟ. ನಿಮ್ಮ ಕನಸಲ್ಲಿ ಅರಳಿದ ಹೂದೋಟ, ಹಸಿರಾದ ಕಾಡು, ಫಲ ಬಿಟ್ಟಿರುವ ಮರ ಇತ್ಯಾದಿ ವಸ್ತುಗಳನ್ನು ನೋಡಿದರೂ ಅದರ ಬಗ್ಗೆ ಕೂಡ ಯಾರಿಗೂ ಹೇಳಬಾರ್ದು. ಇಂತಹ ಕನಸುಗಳು ನಿಮ್ಮ ವ್ಯಾಪಾರ, ವ್ಯವಹಾರ ಮತ್ತು ಉದ್ಯೋಗದಲ್ಲಿ ವೃದ್ಧಿಯಾಗಲಿದೆ ಎಂಬುದನ್ನು ಸೂಚಿಸುತ್ತೆ. ಇನ್ನು ಕನಸಲ್ಲಿ ಕಮಲದ ಹೂವನ್ನು ನೋಡಿದರೆ ಕೂಡ ನಿಮ್ಮ ಹಣದ ಸಂಪತ್ತು, ಅಂದರೆ ನಿಮ್ಮ ಮನೆಗೆ ಲಕ್ಷ್ಮಿ ಆಗಮಿಸುತ್ತಾಳೆ ಎಂಬುದನ್ನು ಕೂಡ ತಿಳಿಸುತ್ತೆ. ಇನ್ನು ಅನಾರೋಗ್ಯ ದೂರವಾಗಿ ನೀವು ಆರೋಗ್ಯವಂತರಾಗುತ್ತೀರಿ ಅಂತ ಕೂಡ ಹೇಳುತ್ತೆ.
ನಾಲ್ಕು, ಹರಿಯುವ ನದಿ. ಹರಿಯುತ್ತಿರುವ ನದಿಯ ಕನಸು ಬಿದ್ದರೆ ನೀವು ಖುಷಿ ಪಡಬೇಕು. ಯಾಕಂದರೆ ಈ ಕನಸನ್ನು ಅತ್ಯಂತ ಒಳ್ಳೆಯ ಕನಸು ಅಂತ ಕರೆಯಲಾಗುತ್ತೆ. ಅಂದರೆ ನೀರಿಗೂ ಮತ್ತು ಹಣಕ್ಕೂ ನೇರವಾದ ಸಂಬಂಧ ಇದೆ. ಈ ಕನಸಿನಿಂದ ನಿಮ್ಮ ಪಾಪಗಳು ನಾಶವಾಗುತ್ತೆ. ಇನ್ನು ಯಾರಾದರೂ ನಿಮಗೆ ನೀರನ್ನು ಕುಡಿಸುತ್ತಿದ್ದಂತೆ ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿನ ನೀವು ಯಶಸ್ಸನ್ನು ಸಾಧಿಸುತ್ತೀರಾ ಅಂತ ಅರ್ಥ. ಇನ್ನು ಕನಸಿನಲ್ಲಿ ನಿಮ್ಮ ತಂದೆ ತಾಯಿಗಳು ಕಾಣಿಸಿಕೊಂಡರೆ ಶಿವನ ಅನುಗ್ರಹ ನಿಮ್ಮ ಮೇಲಿದೆ ಅಂತ ಅರ್ಥ. ಐದು, ಕನಸಲ್ಲಿ ಲಕ್ಷ್ಮೀ ದೇವಿ. ಯಾವ ವ್ಯಕ್ತಿ ತನ್ನ ಕನಸಲ್ಲಿ ಲಕ್ಷ್ಮೀ ದೇವಿಯನ್ನು ನೋಡುತ್ತಾನೋ ಅವನಿಗೆ ಅದೃಷ್ಟ ಒಲಿದು ಬರುತ್ತಿದೆ ಎಂದು ಅರ್ಥ. ಅವರ ಜೀವನದಲ್ಲಿ ಆದಷ್ಟು ಬೇಗ ಧನ ಸಂಪತ್ತಿನ ಆಗಮನವಾಗುತ್ತೆ ಎಂಬುದನ್ನು ಸೂಚಿಸುತ್ತೆ. ಆದರೆ ಈ ಕನಸನ್ನು ಯಾರಿಗೂ ಕೂಡ ಹೇಳಬೇಡಿ. ಹೇಳಿದರೆ ನಿಮ್ಮ ಕೆಟ್ಟ ದಿನಗಳು ಪ್ರಾರಂಭವಾಗುವುದು. ಪುರುಷರಿಗೆ ನಿಮ್ಮ ಪತ್ನಿ ಸುಳ್ಳು ಹೇಳುತ್ತಿರುವಂತೆ ಕನಸು ಬಿದ್ದರೆ ಅದು ಪುರುಷರಿಗೆ ಶುಭ ಸೂಚನೆಯಾಗಿದೆ. ಕನಸಲ್ಲಿ ದೇವತೆಯ ದರ್ಶನವಾದರೆ ನಿಮ್ಮೆಲ್ಲ ಸಂಕಷ್ಟಗಳು ದೂರವಾಗುತ್ತೆ. ಮುಂಬರುವ ದಿನಗಳು ಶುಭವಾಗಿರುತ್ತೆ. ಆರು, ಇನ್ನು ಇಂತಹ ಕನಸುಗಳು ಬಿದ್ದರೆ ಅದನ್ನು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಕನಸಲ್ಲಿ ಸಾಧು ಸಂತರು ಕಾಣಿಸಿಕೊಂಡರೆ ದೇವರ ಅನುಗ್ರಹ ದೊರೆಯುವುದು. ಕನಸಲ್ಲಿ ಬಿಳಿ ಹಾವು ಕಾಣಿಸಿಕೊಂಡರೆ ಯಶಸ್ಸು ಸಮೃದ್ಧಿ ಸಿಗುವುದು. ಮನೆ ಕಟ್ಟುತ್ತಿರುವ ಕನಸು ಬಿದ್ದರೆ ಶೀಘ್ರದಲ್ಲಿ ಅಭಿವೃದ್ಧಿ ಹೊಂದುವಿರಿ. ಕುದುರೆಯ ಕನಸು ಬಿದ್ದರೆ ಪ್ರಸ್ತುತ ಇರುವ ಕಷ್ಟಗಳೆಲ್ಲ ಪರಿಹಾರವಾಗುವುದು. ಕನಸಲ್ಲಿ ನವಗ್ರಹಗಳನ್ನು ನೋಡುವುದು ಅತ್ಯಂತ ಶುಭಕರ.